ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಚಂದ್ರಗ್ರಹಗಳಿಗೆ ಚಂದ್ರಗ್ರಹಕ್ಕೆ ಶತ್ರುತ್ವ ಮತ್ತು ಮಿತ್ರತ್ವವನ್ನು ನೋಡೋಣ. ಚಂದ್ರಗ್ರಹಕ್ಕೆ ರವಿ, ಬುಧ, ಕೇತು ಗ್ರಹಗಳು ಮಿತ್ರಗ್ರಹಗಳಾಗತ್ತೆ. ಕುಜ, ಗುರು, ಶುಕ್ರ, ಶನಿ ಗ್ರಹಗಳು ಸಮನಾಗಿರತಕ್ಕಂತಹ ಗ್ರಹಗಳಾಗುತ್ತೆ. ರಾಹುಗ್ರಹ ಶತ್ರುಗ್ರಹವಾಗುತ್ತೆ. ಚಂದ್ರಗ್ರಹಕ್ಕೆ ರವಿ, ಬುಧ, ಕೇತು ಮಿತ್ರಗ್ರಹಗಳು, ಕುಜ, ಗುರು, ಶುಕ್ರ, ಶನಿ ಇವು ಸಮಗ್ರಹಗಳು, ಅಂದರೆ ಶತ್ರುತ್ವವೂ ಇಲ್ಲ, ಮಿತ್ರತ್ವವೂ ಇಲ್ಲ. ರಾಹುಗ್ರಹವು ಶತ್ರುಗ್ರಹವಾಗುತ್ತೆ. ಹೀಗೆ ಚಂದ್ರಗ್ರಹಕ್ಕೆ ಶತ್ರುತ್ವ ಮತ್ತು ಮಿತ್ರತ್ವವನ್ನು ಹೇಳಿದ್ದಾರೆ. ನಮಸ್ಕಾರ.